ಸೊ ನಾವಿದ್ದೀವಿ ಹೊಸ ಟೈರಾನ್ ಆರ್ ಲೈನ್ ಅಲ್ಲಿ. ಅಂಡ್ ಓಡ್ಸಕ್ಕೆ ಇದು ಹೇಗಿದೆ ಅಂತ ಹೇಳೋದಕ್ಕಿಂತ ಮುಂಚೆ ಇದರಲ್ಲಿರುವಂಥ ಎಂಜಿನ್ ಆಪ್ಷನ್ಸ್ ಮತ್ತೆ ಪವರ್ಸ್ ಬಗ್ಗೆ ಮಾತಾಡೋಣ. ಸೊ ಮೊದಲಿಗೆ ಈ ಒಂದು ಕಾರಲ್ಲಿ ನಮಗೆ 2 ಲೀಟರ್ನ TSI engine ಸಿಗ್ತಾ ಇದೆ, 4 ಸಿಲಿಂಡರ್ ಇದು. ಅಂಡ್ ಪವರ್ ಬಗ್ಗೆ ಮಾತಾಡಬೇಕಾದ್ರೆ 201 PS power, ಅದೇ ರೀತಿ ನಮಗೆ 320 NM torque ಕೊಡುತ್ತೆ ಇದು. ಸೊ ಅಷ್ಟೊಂದು ಪವರ್ಫುಲ್ ಆಗಿರುವಂಥ ಒಂದು ವೆಹಿಕಲ್. ಇದರ ಟಾಪ್ ಸ್ಪೀಡ್ ಬಗ್ಗೆ ಮಾತಾಡಬೇಕಾದ್ರೆ ಈ ಒಂದು ವೆಹಿಕಲ್ ನಮಗೆ 224 ಕಿಲೋಮೀಟರ್ನ ಟಾಪ್ ಸ್ಪೀಡ್ನ ರೀಚ್ ಮಾಡುತ್ತೆ. ಲಾಸ್ಟ್ ಟೈಮ್ ನಾವು ನ್ಯಾಟ್ರಾಕ್ಸ್ ಅಲ್ಲಿ ಗಾಲ್ಫ್ನ ಓಡಿಸಿದ್ವಿ, ಅದು ನಮಗೆ 267 ಇತ್ತು. ಅಂಡ್ ಇದು 224 ರೀಚ್ ಆಗುತ್ತೆ. ಬಟ್ ಇಲ್ಲಿ ನಮಗೆ ಅದ್ರಲ್ಲಿ ನಾವು ರೀಚ್ ಮಾಡಿ ತೋರಿಸಿದ್ವಿ ನಿಮಗೆ, 267 ರೀಚ್ ಆಗೋದು ನಾನು ನಿಮಗೆ ತೋರಿಸಿದ್ದೆ. ಬಟ್ ಇದ್ರಲ್ಲಿ ತೋರ್ಸೋಕ್ಕಾಗಲ್ಲ, ಯಾಕೆಂದ್ರೆ ನಾವು ಪಬ್ಲಿಕ್ ರೋಡಲ್ಲಿ ಆ ರೀತಿ ಓಡ್ಸೋಕ್ಕಾಗಲ್ಲ. ಅದೊಂದು ಓಡ್ಸೋಕೆ ಹೇಳ್ಬೇಕಂದ್ರೆ ನಮಗೆ ಕಾರ್ ತುಂಬಾ ಸ್ಪೇಷಿಯಸ್ ಆಗಿದೆ, ತುಂಬಾ ಆಕ್ಸಲರೇಷನ್ ತುಂಬಾ ಕ್ವಿಕ್ ಆಗಿದೆ. ಸೊ ಎಷ್ಟು ಕ್ವಿಕ್ ಆಗಿದೆ ಅಂದ್ರೆ ಇದು 7 ಸೀಟರ್ ಕಾರ್. ಇದು 7 ಸೀಟರ್ ಕಾರ್ ಆಗಿದ್ರು ಕೂಡ ನಮಗೆ 0 to 100 ಏನಿದೆ 7.2 ಸೆಕೆಂಡ್ಸ್ ಅಲ್ಲಿ ರೀಚ್ ಆಗುತ್ತೆ. ಅಷ್ಟು ಬೇಗ ನಮಗೆ ಈ ಒಂದು ಕಾರ್ ರೀಚ್ ಆಗಬೇಕಾದ್ರೆ ಇದರ ಪವರ್ ಎಷ್ಟಿದೆ ಅಂತ ನೀವು ಜಸ್ಟ್ ಯೋಚನೆ ಮಾಡಿ ನೋಡಿ. ಅಂಡ್ ಇದರ ಸ್ಟೀರಿಂಗ್ ವೀಲ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಸ್ಟೀರಿಂಗ್ ಮೌಂಟೆಡ್ ಕಂಟ್ರೋಲ್ಸ್ ಎಲ್ಲ ಸಿಗ್ತಾ ಇದೆ. ಸೊ ಇದ್ರಲ್ಲಿ ಸಿಗುವಂತಹ ಕಂಫರ್ಟ್ ಅನ್ನ ಇನ್ನೂ ಸ್ವಲ್ಪ ಜಾಸ್ತಿ ಮಾಡುವಂತ ವಿಷಯ ಏನು ಅಂದ್ರೆ, ಇದ್ರಲ್ಲಿ ನಮಗೆ ಸ್ಟೀರಿಂಗ್ ಏನಿದೆ, ಸ್ಟೀರಿಂಗ್ ವೀಲ್ ನಮಗೆ ಹೀಟ್ ಮಾಡ್ಬೋದು. ತುಂಬಾ ಕೋಲ್ಡ್ ಆಗಿರುವಂತ, ಈಗ ನಾವಿದೀವಿ ಜೈಸಲ್ಮೇರಲ್ಲಿ, ಜೈಸಲ್ಮೇರ್ ಸಿಕ್ಕಾಪಟ್ಟೆ ಕೋಲ್ಡ್ ಇದೆ. ಸೊ ಇಷ್ಟು ಕೋಲ್ಡ್ ಇದ್ರೂ ಕೂಡ ನಮಗೆ ಸೀಟ್ ಹೀಟಿಂಗ್ ಆಪ್ಷನ್ ಅಂತೂ ಇದೆ ಬಿಡಿ, ನಮಗೆ ಸ್ಟೀರಿಂಗ್ ವೀಲ್ ನ ಕೂಡ ಹೀಟ್ ಮಾಡ್ಬೋದು. ಸೊ 3 ಇಂಟೆನ್ಸಿಟಿ ಲೆವೆಲ್ ಇದೆ. ಸೊ ಮೂರಲ್ಲಿ ಯಾವ್ದು ಬೇಕಾದ್ರೂ ನಿಮಗೆ ಸೆಟ್ ಮಾಡ್ಕೊಬೋದು. ಸೊ ನಿಮ್ಮ ಒಂದು ಪ್ರಯಾಣ ಏನಾಗಿರುತ್ತೆ ಆರಾಮದಾಯಕವಾಗಿರುತ್ತೆ. ಸೊ ಅದೊಂದು ವಿಷಯ. ಇನ್ನು ಇದ್ರ ಸಸ್ಪೆನ್ಷನ್ ಬಗ್ಗೆ ಮಾತಾಡ್ಬೇಕಾದ್ರೆ ಅಫ್ಕೋರ್ಸ್ ಇದು ಆರ್ ಲೈನ್, ಹಾಗಾಗಿ ಸಸ್ಪೆನ್ಷನ್ ನಮಗೆ ಸ್ಟಿಫರ್ ಸೈಡ್ ಅಲ್ಲಿ ಇರುತ್ತೆ. ಬಟ್ ಅದನ್ನು ಕೂಡ ನಮಗೆ ತುಂಬಾ ಫರ್ಮ್ ಆಗಿದೆ ಅಂತ ಹೇಳ್ಬೋದು. ಅಂದ್ರೆ ನಮಗೆ ಎಲ್ಲೂ ಕೂಡ ಅಂತ ಹೊಂಡಗುಂಡಿಗಳಾಗ್ಲಿ ಅದೇನು ಕೂಡ ಅನ್ಸಲ್ಲ, ಸಣ್ಣ ಸಣ್ಣದಂತೂ ಗೊತ್ತೇ ಆಗಲ್ಲ. ರೋಡ್ ಪ್ಯಾಚಸ್ ಎಲ್ಲ ಏನಿದೆ ಅದೇನು ಕೂಡ ಗೊತ್ತಾಗಲ್ಲ. ಯಾಕಂದ್ರೆ ನಮಗೆ ಇದರಲ್ಲಿ 19 ಇಂಚಿನ ವೀಲ್ ಕೂಡ ಸಿಗ್ತಾ ಇದೆ. ಸೊ ಹಾಗಾಗಿ ಆ ಒಂದು ಸ್ಟೆಬಿಲಿಟಿ ಆಗಿರ್ಬೋದು, ಹೋಗುವಾಗ ನಮಗೆ ಆ ಗಾಡಿ ಒಂದು ಪ್ಲಾಂಟ್ ಆಗಿದೆ ಅಂತ ಅನ್ಸುತ್ತೆ. ಈ ಒಂದು ಇದು SUV ಆಗಿದ್ರು ಕೂಡ ನಮಗೆ ಓಡಿಸುವಾಗ ಆ ಬಾಡಿ ರೋಲ್ಸ್ ಆಗ್ಲಿ ಆ ರೀತಿಯಾದಂಥ ಫೀಲ್ಸ್ ಜಾಸ್ತಿ ಬರಲ್ಲ. ಯಾಕೆಂದ್ರೆ ಅಷ್ಟೊಂದು ಸ್ಟೇಬಲ್ ಆಗಿ ಇದರ ಒಂದು ಇಂಜಿನಿಯರಿಂಗ್ ನ ಅವ್ರು ಮಾಡಿದ್ದಾರೆ ಅಂತ ಹೇಳ್ಬೋದು. ಇದು ಇದರಲ್ಲಿರುವಂತಹ ಮತ್ತೊಂದು ವಿಷಯ. ಸೇಫ್ಟಿ ಬಗ್ಗೆ ಮಾತಾಡ್ಬೇಕಾದ್ರೆ ಅಫ್ಕೋರ್ಸ್ ಇದೊಂದು 5 ಸ್ಟಾರ್ ರೇಟೆಡ್ ಕಾರ್ ಆಗಿರುತ್ತೆ. ಅದು ಬಿಟ್ಟು ನಮಗೆ 9 ಏರ್ ಬ್ಯಾಗ್ಸ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಸೊ ಯೂಶುವಲ್ ನಾವು 6 to 7 ಎಲ್ಲ ಕೇಳಿದೀವಿ, 9 ಏರ್ ಬ್ಯಾಗ್ಸ್ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು ಸೇಫ್ಟಿ ಬಗ್ಗೆ ಮಾತಾಡ್ಬೇಕಾದ್ರೆ. ಅಂಡ್ ನಮಗೆ ಇದ್ರಲ್ಲಿ ಲೆವೆಲ್ 2 ಅಡಾಸ್ ಕೂಡ ಸಿಗ್ತಾ ಇದೆ. 14 ನಮಗೆ ಡಿಫ್ರೆಂಟ್ ಇದು ಕೂಡ ಸಿಗುತ್ತೆ. ಅಂದ್ರೆ ಏನ್ ಹೇಳಿ ಫೀಚರ್ಸ್ ಕೂಡ ನಮಗೆ ಈ ಒಂದು ಕಾರಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು ಅಡಾಸಿಗೆ ಸಂಬಂಧಪಟ್ಟಂಗೆ. ಕಂಫರ್ಟ್ ಅನ್ನ ಜಾಸ್ತಿ ಮಾಡೋದಕ್ಕೆ ನಮಗೆ ಇದರಲ್ಲಿ ಸೀಟಲ್ಲಿ ವೆಂಟಿಲೇಷನ್ ಕೊಟ್ಟಿದ್ದಾರೆ, ಸೀಟಲ್ಲಿ ಹೀಟಿಂಗ್ ಕೊಟ್ಟಿದ್ದಾರೆ. ಅದೇ ರೀತಿ ನಮಗೆ ಸ್ಪೇಸ್ ಕೂಡ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಸೊ ಥರ್ಡ್ ರೋ ಸೀಟಲ್ಲಿ ನಮಗೆ ಮಕ್ಕಳನ್ನ ಕೂರಿಸ್ಬೋದು, ಸೆಕೆಂಡ್ ರೋ ಸೀಟಲ್ಲಿ ಆರಾಮಾಗಿ 3 ಜನ ಕೂರ್ಬೋದು, ಮುಂದ್ಗಡೆನೂ ಕೂಡ ಅಷ್ಟೇ ಆರಾಮ್ಸೆ ನಾವು ಕೂತ್ಕೊಂಡು ಓಡಿಸ್ಬೋದು. ಇದರಲ್ಲಿರುವಂತಹ ಮತ್ತೊಂದು ವಿಷಯ ಏನು ಅಂದ್ರೆ ಸೀಟ್ ಮಸಾಜಿಂಗ್ ಕೂಡ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಸೊ ಹಾಗಾಗಿ ನೀವು ಹೋಗ್ತಾ ಇರುವಾಗಲೇ ನಿಮ್ಮ ಬಾಡಿ ಏನಾದ್ರು ಪೇನು ಆ ರೀತಿ ಎಲ್ಲ ಇದ್ರೆ ಬೇಕಾದ್ರೆ ಅವಾಯ್ಡ್ ಮಾಡೋಕೆ ನಿಮಗೆ ಸೀಟ್ ಮಸಾಜಿಂಗ್ ಕೂಡ ತುಂಬಾನೇ ಚೆನ್ನಾಗಿರುತ್ತೆ.
ನಾವಿದನ್ನ ಜೈಸಲ್ಮೇರ್ನ ಈ ಒಂದು ರೋಡಲ್ಲೆಲ್ಲ ಓಡಿಸಿದೀವಿ. ಸೊ ಈ ಒಂದು ಗಾಡಿನ ಎಕ್ಸ್ಪ್ಲೋರ್ ಮಾಡಕ್ಕೆ ಇದಕ್ಕಿಂತ ಒಳ್ಳೆ ಜಾಗ ಇಲ್ಲ ಅಂತ ಹೇಳ್ಬೋದು. ಸೊ ನಮಗೆ ಇದರಲ್ಲಿ ಫೋರ್ ಮೋಷನ್ ಸಿಗ್ತಾ ಇದೆ, ಅಂದ್ರೆ ಫೋರ್ ವೀಲ್ ಡ್ರೈವ್ ಸಿಗ್ತಾ ಇದೆ, ಆಲ್ ವೀಲ್ ಡ್ರೈವ್ ಅಂತ ಹೇಳ್ಬೋದು. ಸೊ ನೀವು ಹಾಗಾಗಿ ಈ ಒಂದು ಕಾರ್ನ ಎಲ್ಲಿ ಬೇಕಾದ್ರೆ ತಗೊಂಡು ಹೋಗ್ಬೋದು. ಇದರ ಗ್ರೌಂಡ್ ಕ್ಲಿಯರೆನ್ಸ್ ಕೂಡ ತುಂಬಾ ಚೆನ್ನಾಗಿದೆ. ನಾವ್ ಇದನ್ನ ಜೈಸಲ್ಮೇರ್ನ ಸ್ವಲ್ಪ ಆಫ್ ರೋಡಿಂಗ್ ಜಾಗದಲ್ಲೆಲ್ಲ ಓಡಿಸಿದೀವಿ. ಸೊ ನಮಗೆ ಓವರ್ 200 mm ಇರೋದ್ರಿಂದ ನಮಗೆ ಆ ಒಂದು ಎಲ್ಲೂ ಕೂಡ ಹೊಂಡಗುಂಡಿಗಳು ಇದಕ್ಕೆ ತಾಗೋದಾಗ್ಲಿ ಆ ರೀತಿಯಾದಂಥ ಯಾವುದೇ ಪ್ರಮೇಯಗಳು ನಮಗೆ ಬಂದಿಲ್ಲ ಅಂತಾನೆ ಕೂಡ ಹೇಳ್ಬೋದು. ಸೊ ಸ್ಟೀರಿಂಗ್ ವೀಲ್ ಬಗ್ಗೆ ಮಾತಾಡ್ಬೇಕು ನಾನು. ಆಕ್ಚುಲಿ ಇದು ನಮಗೆ ಹೋಗ್ತಾ ಹೋಗ್ತಾ ಸ್ಟೀರಿಂಗ್ ವೀಲ್ ತುಂಬಾ ಟೈಟ್ ಅನ್ಸುತ್ತೆ. ಸೊ ಸ್ವಲ್ಪ ನಾವು ಈ ಕಡೆ ಮಾಡಿದ್ರು ಕೂಡ ಗಾಡಿ ಫುಲ್ ಇದಾಗುತ್ತೆ, ತಿರುಗುತ್ತೆ. ಯಾಕಂದ್ರೆ ಅಷ್ಟೊಂದು ಕ್ರಿಸ್ಪ್ ಆಗಿರುವಂತ ಒಂದು ವೀಲ್ ನಮಗೆ ಇದ್ರಲ್ಲಿ ಕೊಟ್ಟಿದ್ದಾರೆ. ನನಗೆ ಯೂಶಲಿ ಈ ಒಂದು ಡಿ ಕಟ್ ಸ್ಟೀರಿಂಗ್ ವೀಲ್ಗಿಂತ ನಮಗೆ ಫ್ಲಾಟ್ ಬಾಟಮ್ ಸ್ಟೀರಿಂಗ್ ವೀಲ್ ತುಂಬಾ ಚೆನ್ನಾಗಿ ಅಂತ ಅನ್ಸುತ್ತೆ. ಯಾಕಂದ್ರೆ ಆ ಓಡಿಸೋ ಅಂತ ಮಜಾ ಸಿಗುತ್ತೆ, ಅದನ್ನ ತಿರ್ಗಿಸೋ ಆಗುವಂತ ಫೀಲ್ ಆಗಿರ್ಬೋದು, ಅದೆಲ್ಲ ಕೂಡ ತುಂಬಾ ಚೆನ್ನಾಗಿ ಸಿಗುತ್ತೆ ಅಂತ ಹೇಳ್ಬೋದು. ಅಂಡ್ ನಮಗೆ ಇದರ ಒಂದು ಟ್ರಾನ್ಸ್ಮಿಷನ್ ಬಗ್ಗೆ ಮಾತಾಡ್ಬೇಕಾದ್ರೆ ಈ ಒಂದು ಕಾರ್ ಬರೋದು 7 speed DSG gear box ಅಲ್ಲಿ ಬರುತ್ತೆ. ಸೊ ಹಾಗಾಗಿ ನಿಮ್ಮ ಆ ಒಂದು ಟ್ರಾನ್ಸ್ಮಿಷನ್ ತುಂಬಾ ಕ್ವಿಕ್ ಆಗಿದೆ ಅಂತ ಹೇಳ್ಬೋದು, ಕ್ರಿಸ್ಪಿ ಆಗಿದೆ. ಅಂಡ್ ಟಾರ್ಕ್ ಕೂಡ ಅಷ್ಟೇ, ನಮಗೆ 320 NM torque ಅಂದ್ರೆ ಏನು ಕಮ್ಮಿ ಅಲ್ಲ. ಸೊ ಆ ಒಂದು ಸ್ಪಿನ್ ನಮಗೆ ಫೀಲ್ ಆಗುತ್ತೆ ಅಂತಲೇ ಹೇಳ್ಬೋದು. ನಾನು ನಿಮಗೆ ರೀಲಲ್ಲಿ ಕೂಡ ತೋರಿಸಿದ್ದೆ. ಆಕ್ಚುಲಿ ಲಾಂಚ್ ಕಂಟ್ರೋಲ್ ಕೂಡ ನಾನು ಇದರಲ್ಲಿ ಟ್ರೈ ಮಾಡಿದ್ದೆ. ಸೊ ಒಂದು ESC of ಮಾಡ್ಕೊಂಡು ಲಾಂಚ್ ಕಂಟ್ರೋಲ್ ಮಾಡಿದಾಗ 0 to 100 ನಮಗೆ ಬರೀ 7.3 seconds, 2 seconds ಆ ಒಂದು ಟೈಮಲ್ಲಿ ನಾವು ರೀಚ್ ಮಾಡಿದ್ವಿ. ಅವ್ರು ಹೇಳಿದ್ದು ಅಷ್ಟೇ, ನಾವು ರೀಚ್ ಮಾಡಿದ್ ಕೂಡ ಅಷ್ಟೇ. ಸೊ ಹಾಗಾಗಿ ಒಂದು ಚೆನ್ನಾಗಿರುವಂತ ಒಂದು ಕಾರ್ ಅಂತ ಹೇಳ್ಬೋದು. ಸೊ ಇದು ಯಾರು ತಗೋಬೇಕು ಅಂದ್ರೆ ನಿಮ್ಮ ಹತ್ರ ಒಂದು ಸ್ವಲ್ಪ ಜಾಸ್ತಿ ದುಡ್ಡಿದೆ. ಯಾಕಂದ್ರೆ ಇದರ ಒಂದು ರೈವಲ್ ನಾನು ಅವಾಗಲೇ ಹೇಳಿದ್ದೀನಿ. ಸೊ ಫಾರ್ಚುನರ್ಗೆಲ್ಲ ರೈವಲ್ ಆಗಿಟ್ಟಿದ್ದಾರೆ. ಅಫ್ಕೋರ್ಸ್ ಇದು ಫಾರ್ಚುನರ್ನ ಹಿಂದೆ ಹಾಕುತ್ತೆ ಅಂತಲೇ ಹೇಳ್ಬೋದು. ಯಾಕಂದ್ರೆ ಕಂಫರ್ಟ್ ವೈಸ್ ಫಾರ್ಚುನರ್ ನಿಮಗೆ ಅಷ್ಟೊಂದು ಕಂಫರ್ಟ್ ಕೊಡಲ್ಲ. ನೋಡೋಕೆ ಸ್ವಲ್ಪ ಬಲ್ಕಿ ಆಗಿರೋ ದೊಡ್ಡ ಕಾರು, ರಿಲಯಬಿಲಿಟಿ ಅದು ತುಂಬಾ ಚೆನ್ನಾಗಿದೆ ಟೊಯೋಟಾ ಅದು. ಬಟ್ ಇಷ್ಟು ಕಂಫರ್ಟ್ ಕೊಡುತ್ತೆ ಅಂತ ನಂಗೆ ಅನಿಸ್ತಿಲ್ಲ. ಯಾಕಂದ್ರೆ ಅಲ್ಲಿ ತುಂಬಾ ಫೀಚರ್ಸ್ ಎಲ್ಲ ಮಿಸ್ ಆಗಿದೆ. ಆ ಒಂದು ಫೀಚರ್ಸ್ ಎಲ್ಲ ಇದರಲ್ಲಿ ಆಡ್ ಕೂಡ ಆಗಿದೆ. ನೀವೇನಾದ್ರು ಈ ಒಂದು ಕಾರ್ನ ತಗೊಳ್ಳೋದಾದ್ರೆ ನಿಮಗೆ ಲಾಂಗ್ ಜರ್ನಿ ಹೋಗೋದಕ್ಕೆ ವಿತ್ ಫ್ಯಾಮಿಲಿ, ನಿಮ್ಮ ಲಗೇಜ್ ಎಲ್ಲ ಹಾಕೊಂಡೆಲ್ಲ ಹೋಗೋದಕ್ಕೆ ತುಂಬಾ ಒಳ್ಳೆ ಕಾರ್ ಅಂತ ಹೇಳ್ಬೋದು. ಅಂಡ್ ನೀವೇನಾದ್ರೂ ಹೋಗುವಾಗ ಹೈವೇ ತುಂಬಾ ಎಂಪ್ಟಿ ಆಗಿದ್ರೆ ಈ ಒಂದು ಕಾರ್ನ ಪವರ್ನೆಲ್ಲ ನೀವು ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಅಂಡ್ ಇದು ಯಾವ ರೀತಿಯ ಕಾರ್ ಅಂತ ಹೇಳಿದ್ರೆ ಆಕ್ಸಿಲೇಟರ್ ಕೊಟ್ಟಾಗ ನಮ್ಮ ಮುಖದಲ್ಲಿ ಒಂಥರ ನಗು ಬರುತ್ತೆ. ಓಕೆ, ಯಾವ ಮುಂದೆ ಯಾವ ಕಡೆ ಯಾವ ಕಾರ್ ಇದ್ರೂ ಕೂಡ ನಾವು ಅದನ್ನ ಹಿಂದಾಕ್ಬೋದು ಅನ್ನೋಂಥ ಒಂದು ಕಾನ್ಫಿಡೆನ್ಸ್ ಕೂಡ ಕೊಡುತ್ತೆ. ಆ ಒಂದು ಸ್ಟೆಬಿಲಿಟಿನೂ ಕೂಡ ನಮಗೆ ಈ ಒಂದು ಕಾರಲ್ಲಿ ಸಿಗುತ್ತೆ. ಇದಿಷ್ಟು ಹೊಸ Volkswagen Tayron R line ಬಗ್ಗೆ. ಅಂಡ್ ನಿಮಗೆ ಈ ಒಂದು ಕಾರ್ ಬಗ್ಗೆ ಏನ್ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. It's Abhishek Mohandas signing off.